ಸ್ನೇಹಿತರೆ, ದಲಿತರೇ ಬಹುಸಂಖ್ಯಾತರಾಗಿರುವ ದೇಶದಲ್ಲಿ ಸುಮಾರು 75 ವರ್ಷ ಕಳೆದರೂ ಇದುವರೆಗೂ ಒಬ್ಬೇ ಒಬ್ಬರು ಕೂಡ ಪ್ರಧಾನಿ ಆಗಲಿಲ್ಲ. ಅಷ್ಟೇ ಯಾಕೆ, ವಿಶ್ವರತ್ನ ಹಾಗೂ ಭಾರತ ರತ್ನ, ಇಡೀ ವಿಶ್ವವೇ ಮೆಚ್ಚುವಂಥ ಸಂವಿಧಾನವನ್ನು ರಚಿಸಿದಂಥ ಡಾಕ್ಟರ್ BR Ambedkar ಅವರನ್ನು ಸಹ ಈ ದೇಶದಲ್ಲಿ ಪ್ರಧಾನಿಯನ್ನಾಗಿ ಮಾಡಲು ಯಾರನ್ನೂ ಇಷ್ಟಪಡಲಿಲ್ಲ. ಅದರಲ್ಲೂ ಮುಖ್ಯವಾಗಿ ಏನಪ್ಪ ಅಂದರೆ, ಮೇಲ್ವರ್ಗದ ಜನ ಇದುವರೆಗೂ ಯಾರನ್ನೂ ಕೂಡ ದಲಿತರನ್ನು ಪ್ರಧಾನಿ ಹುದ್ದೆಯನ್ನಾಗಿ ಕಾಣಲು ಅವರು ಆಸಕ್ತಿ ತೋರಲೇ ಇಲ್ಲ. 2024ರ ಲೋಕಸಭೆ ಚುನಾವಣೆ ನಂತರ ಅಂತಹದೊಂದು ಅವಕಾಶ ದಲಿತ ವರ್ಗಕ್ಕೆ ಈಗ ಒದಗಿ ಬಂದಿದೆ. ಅದು ಏನಪ್ಪ ಅಂದರೆ, ಹಿರಿಯ ಮುತ್ಸದ್ದಿಗಳಾದಂಥ ಹಾಗೂ ಹಿರಿಯ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಈಗಾಗಲೇ NDA ಮೈತ್ರಿಕೂಟದವರು ಘೋಷಣೆ ಮಾಡಿಕೊಂಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ಒಂದು ಅಂಶ ಗಮನಿಸ್ತಾ ಹೋದರೆ ಏನಪ್ಪ ಅಂದರೆ, ಈ 2024ರಲ್ಲಿ ನಾವೇನಾದ್ರೂ ದಲಿತರನ್ನು ಪ್ರಧಾನ ಮಂತ್ರಿಯನ್ನಾಗಿ ಮಾಡದೆ ಹೋದರೆ ಇನ್ನು 100 ವರ್ಷ ಕಳೆದ್ರೂ ಈ ಒಂದು ಅವಕಾಶ ಬರಲ್ಲ ಅನ್ನೋದು ನನ್ನ ಭಾವನೆಯಾಗಿದೆ. ಯಾಕಪ್ಪ ಅಂದರೆ, ಸ್ವತಂತ್ರ ಬಂದು 75 ವರ್ಷಗಳಾದರೂ ಕೂಡ ಇದುವರೆಗೂ ದಲಿತರು ಯಾರೂ ಪ್ರಧಾನಿ ಪಟ್ಟಕ್ಕೆ ಏರಲಿಲ್ಲ. ಹಾಗಾಗಿ ಈ ಒಂದು ಅವಕಾಶನ ನಾವು ಕಳ್ಕೊಂಡ್ರೆ ಮುಂದೆ 100 ವರ್ಷಗಳಾದರೂ ಕೂಡ ನಾವು ಪ್ರಧಾನಿ ಹುದ್ದೆ ನಮ್ಮ ಕನಸು ಕನಸಾಗಿ ಉಳಿಯುತ್ತದೆ. ಸ್ನೇಹಿತರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಾಮಾನ್ಯ ವ್ಯಕ್ತಿಯಲ್ಲ, ಅವರು ಬೆಂಕಿಯಲ್ಲಿ ಅರಳಿದವರು. ಅವರ ಬಾಲ್ಯದಿಂದಲೂ ಇದುವರೆಗೂ ಅವರ ಸಾಮಾಜಿಕ ಮತ್ತು ರಾಜಕೀಯ ಜೀವನವನ್ನು ಹೋರಾಟಗಳಲ್ಲೇ ಕಳೆದಿದ್ದಾರೆ. ಜೊತೆಗೆ ರಾಜಕೀಯವಾಗಿ ಅತಿ ಹೆಚ್ಚು ಸಲ ಅವರು ತೀವ್ರ ಅನ್ಯಾಯಕ್ಕೊಳಗಾಗಿದ್ದಾರೆ. ಆದರೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾಂಗ್ರೆಸ್ ಪಕ್ಷಕ್ಕೆ ತುಂಬ ನಿಷ್ಠರಾಗಿ ಅತ್ಯಂತ ಸೈದ್ಧಾಂತಿಕ ಬದ್ಧತೆಯಿಂದ ಅವರು ಇದುವರೆಗೂ ಪಕ್ಷನಿಷ್ಠೆಯನ್ನು ತೋರ್ಪಡಿಸಿದ್ದಾರೆ. ಖರ್ಗೆ ಅವರು ಕಾಂಗ್ರೆಸ್ ಪಾಳ್ಯದಲ್ಲಿ ಅತ್ಯಂತ ನಂಬಿಕೆಸ್ಥ ಹಾಗೂ ಹಿರಿಯ ಸಭ್ಯಸ್ಥ ರಾಜಕಾರಣಿ, ಜೊತೆಗೆ ಕಳಂಕರಹಿತ ರಾಜಕಾರಣಿ ಅಂದರೆ ತಪ್ಪಾಗಲಾರದು. ಎಲ್ಲದಕ್ಕಿಂತ ಮಿಗಿಲಾಗಿ ದಲಿತ ಸಮುದಾಯದ ಬಹುದೊಡ್ಡ ನಾಯಕರು. ನಮ್ಮ ದೇಶವು ಇದುವರೆಗೂ 14 ಪ್ರಧಾನಮಂತ್ರಿಗಳನ್ನು ಕಂಡಿದೆ. ಅದರಲ್ಲೂ 12 ಮಂದಿ ಉತ್ತರ ಭಾರತದವರು, ಇನ್ನು ಉಳಿದಂತೆ ಇಬ್ಬರು ಮಾತ್ರ ದಕ್ಷಿಣ ಭಾರತದವರು. ದಕ್ಷಿಣ ಭಾರತದಲ್ಲಿ ಮುಖ್ಯವಾಗಿ ಪ್ರಧಾನಿ ಪಟ್ಟಕ್ಕೆ ಏರಿದವರಲ್ಲಿ ದೇವೇಗೌಡರು, PV Narasimha Rao ಅವರು ಬಿಟ್ಟರೆ ಇನ್ಯಾರೂ ಇದುವರೆಗೂ ದಕ್ಷಿಣ ಭಾರತದಿಂದ ಪ್ರಧಾನಿ ಹುದ್ದೆಗೆ ಏರಲಿಲ್ಲ. ಇದಕ್ಕೆ ಕಾರಣಗಳನ್ನು ಹುಡುಕ್ತಾ ಹೋದರೆ ಉತ್ತರ ಭಾರತದವ್ರಿಗೆ ಇದುವರೆಗೂ ದಕ್ಷಿಣ ಭಾರತದವ್ರಿಗೆ ಪ್ರಧಾನಿ ಹುದ್ದೆಯಲ್ಲಿ ಕಾಣೋದಕ್ಕೆ ಅವ್ರಿಗೆ ಇಷ್ಟ ಆಗಲಿಲ್ಲ ಅಂತ ಅನಿಸುತ್ತೆ. 14 ಮಂದಿ ಪ್ರಧಾನಮಂತ್ರಿಗಳಲ್ಲಿ ಹಿಂದುಳಿದ ವರ್ಗಕ್ಕೆ ಸೇರಿದ ಇಬ್ಬರು ಮಾತ್ರ, ಅಂದರೆ ದೇವೇಗೌಡರು ಇರ್ಬೋದು, ನರೇಂದ್ರ ಮೋದಿ ಅವರು, ಅವರಿಬ್ಬರು ಮಾತ್ರ ಹಿಂದುಳಿದ ವರ್ಗಕ್ಕೆ ಸೇರಿದವರಾಗಿರ್ತಾರೆ. ಅದನ್ನು ಬಿಟ್ಟರೆ ಇನ್ನು ಉಳಿದಂಥ 12 ಮಂದಿ ಮೇಲುವರ್ಗದ ಜಾತಿಗೆ ಸೇರಿದವರು ಅವರಾಗಿರುತ್ತಾರೆ. ಸ್ನೇಹಿತರೆ, 14 ಮಂದಿ ಪ್ರಧಾನಿಗಳಲ್ಲಿ 11 ಮಂದಿ ಮೇಲ್ಜಾತಿಯವರು, ದೇವೇಗೌಡ ಹಾಗೂ ನರೇಂದ್ರ ಮೋದಿಯವರು ಹಿಂದುಳಿದ ವರ್ಗ ಸಮುದಾಯಕ್ಕೆ ಸೇರಿದವರಾಗಿರ್ತಾರೆ. ಮನಮೋಹನ್ ಸಿಂಗ್ ಅವರು ಮಾತ್ರ ಸಿಖ್ ಸಮುದಾಯಕ್ಕೆ ಸೇರಿದವರು. 11 ಮಂದಿ ಮೇಲ್ಜಾತಿಯವರಲ್ಲಿ 4 ಮಂದಿ ಬ್ರಾಹ್ಮಣರು, ಅದರಲ್ಲೂ ನೆಹರು ಬಂದು ಕಾಶ್ಮೀರ ಬ್ರಾಹ್ಮಣರು, ಇಂದಿರಾ ಗಾಂಧಿ ಪಾರ್ಸಿಯವರು, ರಾಜೀವ್ ಗಾಂಧಿಯವರು ಸಹ ಪಾರ್ಸಿಯವರು, ಮೊರಾರ್ಜಿ ದೇಸಾಯಿ, ನರಸಿಂಹರಾವ್ ಅವರು, ವಾಜಪೇಯಿ ಅವರು, ಇವರೆಲ್ಲರೂ ಕೂಡ ಬ್ರಾಹ್ಮಣರಾಗಿದ್ದಾರೆ. ಇನ್ನು ನಮ್ಮ ದೇಶದ ಎರಡನೇ ಪ್ರಧಾನಿಯಾದಂಥ ಸರಳ ಸಜ್ಜನಿಕೆಯಾದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೂಡ ಬ್ರಾಹ್ಮಣರಿಗೆ ಸರಿಸಮಾನವಾದಂತಹ ಕಾಯಸ್ಥ ಜಾತಿಗೆ ಸೇರಿದವರಾಗಿರ್ತಾರೆ. ಉಳಿದ 4 ಮಂದಿ ಉತ್ತರ ಭಾರತದ ರಾಜ್ಯದ ಮೇಲ್ಜಾತಿಗೆ ಸೇರಿದವರು. VP Singh Rajput ಸಮಾಜಕ್ಕೆ ಸೇರಿದವರು, ಚಂದ್ರಶೇಖರ್ ಅವರು ಠಾಕೂರ್ ಜಾತಿಗೆ ಸೇರಿದವರು, I.K. Gujral ಕೂಡ ಮೇಲುವರ್ಗ ಜಾತಿಗೆ ಸೇರಿದ ಖಾತ್ರಿ ಜಾತಿಯವರು. ಇನ್ನು ಚರಣ್ ಸಿಂಗ್ರವರು ಕೂಡ ಜಾಟ್ ಸಮುದಾಯಕ್ಕೆ ಸೇರಿದವರು. ಇದನ್ನೆಲ್ಲ ನಾವು ಯಾಕಿಲ್ಲಿ ಪ್ರಸ್ತಾಪ ಮಾಡಬೇಕು ಅಂದರೆ, ಮುಖ್ಯವಾಗಿ ಯಾವ್ಯಾವ ಜಾತಿಗೆ ಎಷ್ಟೆಷ್ಟು ಅಂದರೆ ರಾಜಕೀಯ ಲಾಭ ಸಿಕ್ಕಿದೆ ಅನ್ನೋದು ಕೂಡ ಇಲ್ಲಿ ನಾವು ಗಮನಿಸ್ತಾ ಹೋಗಬೇಕು. ಇದುವರೆಗೂ ಪ್ರಧಾನ ಹುದ್ದೆ ಅಲಂಕರಿಸಿದವರಲ್ಲಿ 12 ಮಂದಿ ಉತ್ತರ ಭಾರತದವರು, ಇಬ್ಬರು ಮಾತ್ರ ದಕ್ಷಿಣ ಭಾರತದವರಾಗಿದ್ದಾರೆ. ಒಬ್ಬರು ದೇವೇಗೌಡರು, ಮತ್ತೊಬ್ಬರು ನರಸಿಂಹರಾವ್. ಉತ್ತರ ಭಾರತದ 12 ಮಂದಿಯಲ್ಲಿ ಮೋದಿಯವರನ್ನು ಹೊರತುಪಡಿಸಿದರೆ ಇನ್ನುಳಿದವರು ಮೇಲ್ಜಾತಿಯವರು. 2024ರಲ್ಲಿ ದಲಿತರು ಪ್ರಧಾನಿಯಾಗಬೇಕು, ಅದರಲ್ಲೂ ದಕ್ಷಿಣ ಭಾರತದ ವ್ಯಕ್ತಿಯಾಗಲಿ ಎಂದು ಬಯಸೋದು ಸಾಮಾಜಿಕ ನ್ಯಾಯ ಮತ್ತು ಪ್ರಾದೇಶಿಕ ನ್ಯಾಯದಡಿ ಸೂಕ್ತ. ಲೋಕಸಭೆ ಚುನಾವಣೆಗೆ ಇನ್ನೇನು ಕೆಲವೇ ತಿಂಗಳುಗಳು ಬಾಕಿ ಇರುವಾಗಲೇ ರಾಜಕೀಯ ಪಕ್ಷಗಳಲ್ಲಿ ಬಿರುಸಿನ ಚಟುವಟಿಕೆಗಳು ಗರಿಗೆದರಿವೆ. ಒಂದು ಕಡೆ NDA ಮೈತ್ರಿಕೂಟ, ಮತ್ತೊಂದು ಕಡೆ ಇಂಡಿಯಾ ಮೈತ್ರಿಕೂಟ ಅನ್ನೋದು ಈಗ ಬಲಾಬಲನ ಪ್ರದರ್ಶನ ಮಾಡ್ತದೆ. ಅಚಾನಕ್ಕಾಗಿ ದೇವೇಗೌಡರು ಪ್ರಧಾನಿಯಾಗಿದ್ದು ಬಿಟ್ಟರೆ ದಕ್ಷಿಣ ಭಾರತದಲ್ಲಿ ಇನ್ನು ಉಳಿದಂತೆ ಯಾರೂ ಕೂಡ ಆಗಲಿಲ್ಲ. ಒಟ್ಟಿನಲ್ಲಿ ಕಾಂಗ್ರೆಸ್ಗೆ ಅನಿವಾರ್ಯವಾಗಿ ಈಗ ದಕ್ಷಿಣ ಭಾರತದವರನ್ನೇ ಪ್ರಧಾನಿಯನ್ನಾಗಿ ಮಾಡಬೇಕನ್ನೋದೇ ಅವರಿಗೆ ಒಂದು ಆಲೋಚನೆ ಬಂದಿದೆ. ಕಾರಣ ಏನಪ್ಪ ಅಂದರೆ, ಸಂಕಷ್ಟ ಕಾಲದಲ್ಲಿ ಕಾಂಗ್ರೆಸ್ ಪಕ್ಷವನ್ನು, ಅಂದರೆ ಸಂಕಷ್ಟ ಕಾಲ ಅಂದರೆ ಕಾಂಗ್ರೆಸ್ಗೆ ಉಳಿಗಾಲನೇ ಇಲ್ಲ ಅನ್ನೋದಿದ್ದ, ಉಳಿಗಾಲವೇ ಇಲ್ಲ ಅನ್ನುವಂಥ ಸನ್ನಿವೇಶದಲ್ಲಿ ಕಾಂಗ್ರೆಸ್ ಪಕ್ಷ ದಕ್ಷಿಣ ಭಾರತ ಕಾಂಗ್ರೆಸ್ ಪಕ್ಷಕ್ಕೆ ಪುನರ್ಜನ್ಮ ನೀಡಿದ್ದು ದಕ್ಷಿಣ ಭಾರತ. ಸೋನಿಯಾ ಗಾಂಧಿ ಇರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಇವರೆಲ್ಲರಿಗೂ ರಾಜಕೀಯ ಪುನರ್ಜನ್ಮ ನೀಡಿದ್ದು ನಮ್ಮ ದಕ್ಷಿಣ ಭಾರತ. ಇದನ್ನೇ ಒಂದು ಅಂಶವನ್ನು ಗಮನದಲ್ಲಿ ಇಟ್ಕೊಳ್ತಾ ಹೋದರೆ ಮೇಯ್ನ್ ಅಂದರೆ ಮುಖ್ಯವಾಗಿ Mallikarjun Kharge ಅವ್ರನ್ನ ಈಗಲೂ ಪ್ರಧಾನಿ ಮಾಡದೇ ಹೋದರೆ ಮುಂದಿನ ದಿನಗಳಲ್ಲಿ ದಲಿತರು ಯಾರೂ ಕೂಡ ಈ ಹುದ್ದೆನ ದಕ್ಕಿಸ್ಕೊಳ್ಳಲು ಸಾಧ್ಯವಾಗುವುದೇ ಇಲ್ಲ ಅನ್ನೋದೇ ಇದಾಗಲಿ. ಏನೇ ಆಗಲಿ, ದಕ್ಷಿಣ ಭಾರತದಿಂದ ಪ್ರಧಾನಿ ಹುದ್ದೆಗೆ, ಅದರಲ್ಲೂ ಮುಖ್ಯವಾಗಿ ನಮ್ಮ ಕನ್ನಡಿಗರೊಬ್ಬರ ಆದರೆ ಇಡೀ ದಕ್ಷಿಣ ಭಾರತ ದಕ್ಷಿಣ ಭಾರತ ಮಾತ್ರವಲ್ಲದೆ ಇಡೀ ದಲಿತ ಶೋಷಿತ ಸಮುದಾಯ ಏನಿದೆ ಇವರೆಲ್ಲರಿಗೂ ಸಾಮಾಜಿಕ ನ್ಯಾಯ ದೊರಕುತ್ತದೆ ಎಂಬುದೇ ನನ್ನ ಒಂದು ಭಾವನೆ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ.